Praise the Lord. Greetings to you all in the name of our Lord and Savior Jesus Christ. Today's Bible verse, Genesis chapter 12, verse 2. I will bless you and make your name famous so that you will be a blessing. ಆದಿಕಾಂಡ 12ನೇ ಅಧ್ಯಾಯ 2ನೇ ವಚನ. ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ಆಶೀರ್ವದಿಸಿ ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುವೆನು, ನೀನು ಆಶೀರ್ವಾದ ನಿಧಿಯಾಗುವೆ. ದೇವರು ಇಲ್ಲಿ ಅಬ್ರಹಾಮನಿಗೆ ಮೂರು ಆಶೀರ್ವಾದಗಳನ್ನ ಕೊಡ್ತಾ ಇದ್ದಾರೆ. ಒಂದು, ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡುವೆನು. ಎರಡನೆಯದಾಗಿ, ನಾನು ನಿನ್ನನ್ನು ಆಶೀರ್ವದಿಸಿ ನಿನ್ನ ಹೆಸರನ್ನು ಪ್ರಸಿದ್ಧಿಗೆ ತರುವೆನು ಎಂಬುದಾಗಿ. ಮೂರನೆಯದಾಗಿ, ನೀನು ಆಶೀರ್ವಾದದ ನಿಧಿಯಾಗುವೆ ಎಂಬುದಾಗಿ. ಹೌದು, ಇಲ್ಲಿ ದೇವರು ಅಬ್ರಹಾಮನಿಗೆ ದೊಡ್ಡ ಜನಾಂಗವನ್ನಾಗಿ ಮಾಡ್ತಾ ಇದ್ದಾರೆ. ಆತನನ್ನು ಆಶೀರ್ವಾದ ಮಾಡ್ತಾ ಇದ್ದಾರೆ, ಆತನ ಹೆಸರನ್ನು ಪ್ರಸಿದ್ಧಿಗೆ ತರ್ತಾ ಇದ್ದಾರೆ ಮತ್ತು ಆತನು ಇನ್ನೊಬ್ಬರಿಗೆ ಸಹಾಯ ಮಾಡುವಂತಹ ವ್ಯಕ್ತಿಯಾಗಿ ಆತನನ್ನ ದೇವರು ಇಲ್ಲಿ ಮಾರ್ಪಾಟು ಮಾಡ್ತಾ ಇದ್ದಾರೆ ಪ್ರಿಯರೇ. ಹೌದು, ನಮ್ಮ ಕರ್ತನಲ್ಲಿ ನಿತ್ಯ ರಾಜ್ಯದ ಆಶೀರ್ವಾದಗಳಿವೆ, ಲೌಕಿಕ ಆಶೀರ್ವಾದಗಳೂ ಇವೆ, ಆತ್ಮಿಕ ಆಶೀರ್ವಾದಗಳೂ ಕೂಡ ಇವೆ. ಯಾರೆಲ್ಲ ಕರ್ತನನ್ನು ಆಶ್ರಯಿಸಿಕೊಳ್ತಾರೋ ಅವರಿಗೆ ದೇವರು ಲೌಕಿಕ ಆಶೀರ್ವಾದ ಮತ್ತು ಆತ್ಮೀಕ ಆಶೀರ್ವಾದಗಳನ್ನು ಕೂಡ ಕೊಟ್ಟು ಆಶೀರ್ವದಿಸುತ್ತಾರೆ ಪ್ರಿಯರೇ. ಕೆಲವರು ಅಂದುಕೊಳ್ಳುತ್ತಾರೆ, ಶ್ರೀಮಂತಿಕೆ ನನ್ನಲ್ಲಿ ಬರುವುದಾದರೆ ನಾನು ಶುದ್ಧನಾಗಿ ಜೀವಿಸಲಿಕ್ಕೆ ಸಾಧ್ಯವಿಲ್ಲ, ನಾನು ದೇವರನ್ನು ಬಿಟ್ಟು ದೂರ ಹೋಗಬಹುದೇನೋ ಎಂಬುದಾಗಿ ಯೋಚನೆ ಮಾಡುತ್ತಾರೆ. ಇನ್ನು ಕೆಲವರು, ನಾನು ದರಿದ್ರನಾಗಿರುವುದಾದರೆ, ಬಡವನಾಗಿರುವುದಾದರೆ ಬಂಗಾರದಂತೆ ಶುದ್ಧರಾಗಿರ್ಲಿಕ್ಕೆ ಸಾಧ್ಯ ಎಂಬುದಾಗಿ ಯೋಚಿಸಬಹುದು. ಆದರೆ ನನ್ನ ಪ್ರಿಯ ದೇವಜನರೇ, ಇಲ್ಲಿ ಶ್ರೀಮಂತಿಕೆ ನೀನು ಶುದ್ಧನಾಗಿ ಜೀವಿಸಲಿಕ್ಕೆ ಯಾವ ತರವಾದ ಅಡ್ಡಿ ಬರುವುದಿಲ್ಲ. ಇಲ್ಲಿ ದೇವರು ಆಶೀರ್ವದಿಸಿರ್ತಕ್ಕಂತಹ ದಾವೀದನ ಬಗ್ಗೆ ನೋಡ್ತೇವೆ, ಅಬ್ರಹಾಮನ ಬಗ್ಗೆ ನೋಡ್ತೇವೆ, ಯೋಬನ ಬಗ್ಗೆ ನೋಡ್ತೇವೆ. ಇವರೆಲ್ಲರೂ ಶ್ರೀಮಂತರಾಗಿದ್ದರು, ಇವರೆಲ್ಲರನ್ನ ದೇವರು ಆಶೀರ್ವದಿಸಿದರು, ಇವರೆಲ್ಲರೂ ಕೂಡ ಶುದ್ಧತೆಯ ಜೀವನವನ್ನ ಜೀವಿಸಿದ್ದಾರೆ. ಯೋಸೇಫನ ಬಗ್ಗೆ, ದಾನಿಯೇಲನ ಬಗ್ಗೆ ನಾವು ನೋಡ್ತೇವೆ. ಕರ್ತನು ಅವರನ್ನ ಸಾಧಾರಣವಾಗಿ ಬಿಟ್ಟಿರಲಿಲ್ಲ, ಅವರನ್ನ ದೇಶದ ಅಧಿಪತಿಯನ್ನಾಗಿ ಮಾಡಿದರು. ನನ್ನ ಪ್ರಿಯ ದೇವಜನರೇ, ದೇವರು ಇವತ್ತು ನಿನ್ನ ಬಗ್ಗೆಯೂ ಕೂಡ ಇದೇ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ನೀನು ಆತ್ಮನ ವಿಷಯದಲ್ಲಿ ಅಭಿವೃದ್ಧಿ ಹೊಂದಿದ ಹಾಗೆ ಎಲ್ಲ ವಿಷಯದಲ್ಲಿ ನೀನು ಅಭಿವೃದ್ಧಿ ಹೊಂದಬೇಕು, ನೀನು ಸುಕ್ಷೇಮವಾಗಿರಬೇಕು ಅನ್ನುವಂಥದ್ದೇ ದೇವರ ಚಿತ್ತವಾಗಿದೆ ಪ್ರಿಯರೇ. ಆದುದರಿಂದ ದೇವರು ನಿನ್ನನ್ನು ಆಶೀರ್ವದಿಸುವಾಗ ನೀನು ಯಾವಾಗಲೂ ಆ ಆಶೀರ್ವಾದವನ್ನೇ ದೃಷ್ಟಿಸ್ತಾ ಇರಬೇಡ, ಆ ನಿನ್ನ ಶ್ರೀಮಂತಿಕೆಯನ್ನೇ ದೃಷ್ಟಿಸ್ತಾ ಇರಬೇಡ.
ಅಬ್ರಹಾಮನಿಗೆ ದೇವರು ಆಶೀರ್ವದಿಸಿದ ಆ ಮೂರನೇ ಆಶೀರ್ವಾದ ನಾವು ನೋಡುತ್ತೇವೆ. ಅದು ಯಾವುದೆಂದರೆ ನೀನು ಆಶೀರ್ವಾದ ನಿಧಿಯಾಗುವೆ ಎಂಬುದಾಗಿ. ಶ್ರೀಮಂತಿಕೆ ಅವನಲ್ಲಿ ಬಂದಾಗ ಅವನು ಇತರರಿಗೆ ಸಹಾಯ ಮಾಡುವಂಥ ವ್ಯಕ್ತಿಯಾದನು. ನೀನು ಕೂಡ ಶ್ರೀಮಂತಿಕೆ ನಿನ್ನಲ್ಲಿ ಬರುವಾಗ ನೀನು ಶುದ್ಧನಾಗಿ ಜೀವಿಸುವುದು ಮಾತ್ರವಲ್ಲದೆ ದೇವರಿಗೆ ಅದನ್ನು ಕೊಡುವುದನ್ನು ಕಲಿತುಕೋ, ಬಡವರಿಗೆ ಕೊಡುವುದನ್ನು ಕಲಿತುಕೋ, ಅನಾಥರಿಗೆ ಕೊಡುವುದನ್ನು ಕಲಿತುಕೋ, ದಿಕ್ಕಿಲ್ಲದವರಿಗೆ ಉದಾರವಾದ ಮನಸ್ಸಿನಿಂದ ಕೊಡುವುದನ್ನು ಕಲಿತುಕೋ. ಆಗ ದೇವರು ನಿನ್ನನ್ನು ಇನ್ನೂ ಹೆಚ್ಚು ಹೆಚ್ಚಾಗಿ ಆಶೀರ್ವದಿಸುತ್ತಾರೆ. ಮರವಿದ್ದಲ್ಲಿಯೇ ಪಕ್ಷಿಗಳು ಬಂದು ಕೂರುತ್ತವೆ ಎಂಬುದಾಗಿ. ಹೌದು, ನಿನ್ನಲ್ಲಿ ಹಣವಿರುವಾಗ ಮಾತ್ರ ಅಗತ್ಯವುಳ್ಳವರು, ಬಡವರು ನಿನ್ನಲ್ಲಿ ಬಂದು ಸಹಾಯವನ್ನು ಬೇಡುವುದುಂಟು. ಆದುದರಿಂದ ನನ್ನ ಪ್ರಿಯ ದೇವಜನರೇ, ಅಬ್ರಹಾಮನು ವಿಶ್ವಾಸಿಗಳ ತಂದೆ ಎನಿಸಿಕೊಂಡ ಹಾಗೆ, ಅಬ್ರಹಾಮನಿಗೆ ದೇವರು ಸಕಲ ವಿಧದಲ್ಲಿ ಅಭಿವೃದ್ಧಿಪಡಿಸಿದ ಹಾಗೆ ಇಂದು ದೇವರು ನಿನ್ನನ್ನೂ ಕೂಡ ಆಶೀರ್ವದಿಸಿದ್ದಾರೆ. ಆದುದರಿಂದ ದೇವರಿಗೆ ಸ್ತೋತ್ರ ಮಾಡು, ದೇವರಿಗೆ ಕೊಂಡಾಡುವಂಥವನಾಗು, ಇತರರಿಗೆ ಸಹಾಯ ಮಾಡುವಂಥವನಾಗು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯೇ, ನಿಮಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡುತ್ತೇನೆ, ನಾನು ನಿನ್ನನ್ನು ಆಶೀರ್ವದಿಸುತ್ತೇನೆ, ನಾನು ನಿನ್ನ ಹೆಸರನ್ನು ಪ್ರಸಿದ್ಧಿಗೆ ತರುತ್ತೇನೆ, ನಾನು ನಿನ್ನನ್ನು ಆಶೀರ್ವಾದದ ನಿಧಿಯನ್ನಾಗಿ ಮಾಡುತ್ತೇನೆ ಎನ್ನುವ ಆಶೀರ್ವಾದವನ್ನ ಇವತ್ತು ನೀನು ನಮಗೆ ಕೊಟ್ಟಿದ್ದೀರಿ ತಂದೆಯೇ, ನಿಮಗೆ ಸ್ತೋತ್ರಪ್ಪ. ಸಂಪೂರ್ಣವಾದ ನಂಬಿಕೆಯಿಂದ ಈ ವಾಕ್ಯವನ್ನು ನಾವು ಸ್ವೀಕರಿಸುತ್ತೇವೆ ದೇವ. ನಮ್ಮೆಲ್ಲರನ್ನು ಕೂಡ ಆಶೀರ್ವಾದ ಮಾಡು ಸ್ವಾಮಿ. ನಮ್ಮೆಲ್ಲರ ಜೀವಿತದಲ್ಲಿಯೂ ಕೂಡ ಈ ವಾಗ್ದಾನದ ವಾಕ್ಯ ನೆರವೇರ್ಲಿಕ್ಕಾಗುವಂತೆ ಸಹಾಯ ಮಾಡು ಕರ್ತನೆ. ನಮ್ಮೆಲ್ಲರೊಟ್ಟಿಗೆ ಇರು ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬರನ್ನು ಆಶೀರ್ವಾದ ಮಾಡಿ ಇವರನ್ನ ಆಶೀರ್ವಾದದ ನಿಧಿಯಾಗಿ ಮಾರ್ಪಡಿಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.